ವಾರಾಂತ್ಯದ ಕರ್ಫ್ಯೂ ಕೊನೆಗೊಂಡಿದ್ದು ಪ್ರವಾಸಿ ತಾಣ ಗೋಕರ್ಣದಲ್ಲಿ ವ್ಯಾಪಾರ ವಹಿವಾಟು ಸೇರಿದಂತೆ ಎಲ್ಲ ಚಟುವಟಿಕೆ ಪುನಃ ಪ್ರಾರಂಭವಾಗಿದೆ. ರವಿವಾರ ಸಂಜೆಯಿಂದಲೇ ಜನರ ಓಡಾಟ ಜೋರಾಗಿದ್ದು, ಸೋಮವಾರ ಸಂಜೆಯಿಂದ ಜನರು ತಮ್ಮ ನಿತ್ಯ ಕೆಲಸ ಕಾರ್ಯದಲ್ಲಿ ತೊಡಗಿದ್ದಾರೆ. ಗೋಕರ್ಣದಲ್ಲಿ ವಾರಾಂತ್ಯದ ಕರ್ಫ್ಯೂ ಸಡಲಿಕೆಯಾದರೂ ಪ್ರವಾಸಿಗರ ಸಂಖ್ಯೆ ವಿರಳವಾಗಿದ್ದು, ಅಲ್ಲಲ್ಲಿ ಕೆಲ ಪ್ರವಾಸಿಗರು ತಿರುಗಾಡುತ್ತಿರುವುದು, ಮುಖ್ಯ ಕಡಲ ತೀರದಲ್ಲಿ ವಿಹರಿಸುತ್ತಿರುವ ದೃಶ್ಯ ಕಂಡುಬಂತು. ಪ್ರಮುಖ ದೇವಾಲಯದಲ್ಲಿ ಸಹ ಭಕ್ತರ ಸಂಖ್ಯೆ ಕಡಿಮೆಯಾಗಿತ್ತು. ಒಟ್ಟಾರೆ ಕರ್ಫ್ಯೂ ಮೂಡ್ನಿಂದ ಜನರು ಹೊರಬಂದಿದ್ದಾರೆ. ಯಲ್ಲಾಪುರ ತಾಲೂಕಿನ ಕಣ್ಣಿಗೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೋಳಿಕೆರೆ ಸಮೀಪದ ದೇಶಪಾಂಡೆ ನಗರದ ಮಹಿಳೆಯರೆಲ್ಲ ಸೋಮವಾರದಂದು ಆಕ್ರೋಶ ಭರಿತರಾಗಿ ಅಕ್ರಮ ಸಾರಾಯಿ ಮಾರಾಟದ ವಿರುದ್ಧ ಪ್ರತಿಭಟನೆ ನಡೆಸಿದರು.
आम्ही बी एकदा तुम्हाला ಅವ್ರಿಗೆ ನಾವು ನಾವು ಅವ್ರಿಗೊಂದು ಅವ್ರಿಗೆ ಒಂದು ತಾಕೀತ್ ಕೊಡ್ತೇವೆ. ಅದರ ನಂತರ ನಿಮ್ ಕರ್ಕೊಂಡು ಹೋಗ್ತೇವೆ ನಾವು. ಎಲ್ಲಿ ಹೋಗ್ಬೇಕು ಅಲ್ಲಿ ನಾವು ಹೋಗ್ತೇವೆ, ನಮ್ ಖರ್ಚಿಂದ ಹೋಗ್ತೇವೆ ನಾವು. ಡಿಸ್ಟ್ರಿಬ್ಯೂಟರ್ ಬೇಕಾದ್ರೆ ಹೋಗುವ.
ಯಲ್ಲಾಪುರ ದೇಶಪಾಂಡೆ ನಗರದ ನಿವಾಸಿಗಳು ಅತ್ಯಂತ ಮುಗ್ಧ ಗೌಳಿ ಸಮಾಜದವರಾಗಿದ್ದು, ಹೈನುಗಾರಿಕೆಯನ್ನೇ ನಂಬಿ ಜೀವನ ಸಾಗಿಸುವವರಾಗಿದ್ದಾರೆ. ತಾವಾಯಿತು ತಮ್ಮ ನಿತ್ಯದ ದುಡಿಮೆಯಾಯಿತು ಎಂದು ಬದುಕು ನಡೆಸುವವರಾಗಿದ್ದಾರೆ. ಇತ್ತೀಚೆಗೆ ಗ್ರಾಮದ ಗೂಡಂಗಡಿ ಮತ್ತು ಕೆಲವು ಮನೆಗಳಲ್ಲಿ ಅಕ್ರಮವಾಗಿ ಸಾರಾಯಿ ಮಾರಾಟ ಪ್ರಾರಂಭವಾಗಿದ್ದು, ಗ್ರಾಮದ ವಾತಾವರಣವೇ ಕಲುಷಿತಗೊಂಡಂತಾಗಿದೆ. ನಿತ್ಯ ಕಷ್ಟಪಟ್ಟು ದುಡಿಮೆ ಮಾಡುತ್ತಿದ್ದ ಮನೆಯ ಗಂಡಸರು ಸುಲಭವಾಗಿ ಕೈಗೆಟುಕುತ್ತಿರುವ ಹೆಂಡ ಕುಡಿದು ಮನೆಯಲ್ಲಿ ರಂಪಾಟ ಮಾಡ್ತಿದ್ದಾರೆ. ಹೆಂಡತಿ ಮಕ್ಕಳು ಎನ್ನದೆ ಅನಾಗರಿಕತೆಯಿಂದ ನಡೆದುಕೊಳ್ತಿದ್ದಾರೆ. ಈ ಅವಾಂತರಕ್ಕೆಲ್ಲ ಮೂಲ ಕಾರಣ ಯಾವುದೇ ಭಯಭೀತಿ ಇಲ್ಲದೆ ರಾಜಾರೋಷವಾಗಿ ಅಕ್ರಮ ಸಾರಾಯಿ ಮಾಡುತ್ತಿರುವುದೇ ಪ್ರಮುಖ ಕಾರಣವಾಗಿದೆ. ಈ ಕುರಿತು ಅಬಕಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಶ್ರೀ ಮಂಜುನಾಥ ಪ್ರಗತಿ ಬಂಧು ಮಹಿಳಾ ಸಂಘದ ಮಹಿಳೆಯರು ಆರೋಪಿಸಿದ್ದಾರೆ.
ಸರ್, ನಮ್ಮೂರಲ್ಲಿ ಸರಾಯಿ ಮಾರ್ತಿದ್ದಾರೆ. ನಾವು ಐದಾರು ವರ್ಷ ಹೇಳಿದ್ವಿ ಅವರಿಗೆ, ಅವರು ಇನ್ನು ಏನು ಕ್ಯಾರೇ ತಗೊಳ್ಳಿಲ್ಲ ಸರ್. ಹೋದ ವರ್ಷನೂ ಹೇಳಿದ್ವಿ ಸರ್, ಅವ ಅದು ಏನು ಕ್ಯಾರ್ ಮಾಡಿಲ್ಲ ಅವರು ಸರ್. ಅದು ಅದು ಬಿಟ್ಟರೆ ಸರ್, ಇದು ಹೋದ ವಾರ ನಾವು ಒಂದು ಎಂಟು ದಿನ ವಾರ್ನಿಂಗ್ ಕೊಟ್ಟಿದ್ವಿ ಅವರು ಸರ್, ಸರಾಯಿ ಬಂದ್ ಮಾಡಿ ನಮ್ಮ ಗಂಡಸರು ಮಕ್ಕಳೆಲ್ಲ ಕುಡಿತಾ ಇದ್ದಾರೆ ಅಂತ. ಅದು ಅವರು ಕೇಳಿಲ್ಲ ಸರ್. ಅದಕ್ಕಾಗಿ ಇವತ್ತು ಪೊಲೀಸರಿಗೆ ಕಳಿಸಿ ನಾವು ಇದು ಸರಾಯಿ ಹಿಡ್ಕೊಂತ.
ಇನ್ನು ಶ್ರೀ ಮಂಜುನಾಥ ಪ್ರಗತಿ ಬಂಧು ಮಹಿಳಾ ಸಂಘದ ನೇತೃತ್ವದಲ್ಲಿ ಗ್ರಾಮದ ಯುವಕರು, ಹಿರಿಯರು, ಪಂಚಾಯತ್ ಸದಸ್ಯರ ನೇತೃತ್ವದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ ಭೇಟಿಯಾಗಿ ಗಮನಕ್ಕೆ ತರಲು ನೂರಾರು ಸಂಖ್ಯೆಯಲ್ಲಿ ಸಚಿವರ ಕಚೇರಿ ಬಳಿ ಜಮಾಯಿಸಿದ್ದರು. ಸಚಿವರು ಅನ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬನವಾಸಿ ತೆರಳಿರುವ ಕಾರಣ ತಹಶೀಲ್ದಾರ್, ಅಬಕಾರಿ ಇಲಾಖೆ, ಪೊಲೀಸ್ ಇಲಾಖೆಗೆ ಮನವಿ ಸಲ್ಲಿಸಿ ಅಕ್ರಮ ಸಾರಾಯಿ ಮಾರಾಟದ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸುವಂತೆ ಕೋರಲಾಯಿತು.
ಗಣರಾಜ್ಯೋತ್ಸವ ಪರೇಡ್ ಸಂದರ್ಭದಲ್ಲಿ ಈನಾಡು ಕಂಡ ಮಹಾನ್ ಚೇತನ ನಾರಾಯಣ ಗುರುಗಳ ಸ್ತಬ್ಧಚಿತ್ರ ಪ್ರದರ್ಶನಕ್ಕೆ ಕೇಂದ್ರ ಸರ್ಕಾರ ವಿರೋಧ ವ್ಯಕ್ತಪಡಿಸಿರುವುದು ಹಿಂದೂ ಧರ್ಮದ ಹಿಂದುಳಿದ ಸಮಾಜಕ್ಕೆ ಮಾಡಿದ ಅಪಮಾನವಾಗಿದ್ದು, ಇದನ್ನು ನಾವು ಖಂಡಿಸುತ್ತೇವೆ ಎಂದು ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ಅಂಕೋಲಾ ತಾಲೂಕಾಧ್ಯಕ್ಷ ರಾಜೇಶ್ ಮಿತ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಂಕೋಲಾದಲ್ಲಿ ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ರಾಜೇಶ್ ನಾಯ್ಕ್, ಸಾಮಾಜಿಕ ಕ್ರಾಂತಿಯ ಹರಿಕಾರರಾಗಿ ಈ ಸಮಾಜವನ್ನ ಬೆಳಕಿನತ್ತ ಕೊಂಡೊಯ್ಯಬೇಕೆಂದು ಮೇಲು ಕೀಳು ಎಂಬ ಜಾತಿ ಪದ್ಧತಿಯನ್ನ ಕೊನೆಗೊಳಿಸಲು ಶ್ರಮಿಸಿದ ಮತ್ತು ಹಿಂದೂ ಧರ್ಮದ ಜ್ಞಾನದ ದೀವಿಗೆಯಾಗಿ ಬೆಳಕು ನೀಡಿದ ಮಹಾನ್ ಗುರುಗಳ ಸ್ತಬ್ಧ ಚಿತ್ರ ಪ್ರದರ್ಶನಕ್ಕೆ ನಿರಾಕರಣೆ ಅವರ ಅನುಯಾಯಿಗಳಿಗೆ ನೋವುಂಟು ಮಾಡಿದೆ. ನಮ್ಮ ದೇಶದ ಮಹಾನ್ ನಾಯಕರು ಸಹ ಬ್ರಹ್ಮರ್ಷಿ ನಾರಾಯಣ ಗುರುಗಳಿಗೆ ಗೌರವ ನೀಡಿದ್ದಾರೆ. ಇಂತಹ ನಮ್ಮ ಧರ್ಮದ ಧ್ವನಿಯಾಗಿ ಕೆಲಸ ಮಾಡಿದ ಮಹಾನ್ ಚೇತನರ ಸ್ತಬ್ಧ ಚಿತ್ರ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಇರುವಂತೆ ಗಮನಹರಿಸಬೇಕಾದ ಅಗತ್ಯತೆ ಕೇಂದ್ರ ಸರ್ಕಾರದ ಹೆಗಲ ಮೇಲಿದೆ ಎಂದರು. ನಾರಾಯಣ ಗುರುಗಳು ಶೋಷಿತರು, ಸಂಕಷ್ಟದಲ್ಲಿರುವವರು, ಹಿಂದುಳಿದ ವರ್ಗಗಳ ಸ್ಫೂರ್ತಿಯಾಗಿ ಕರ್ತವ್ಯ ನಿರ್ವಹಿಸಿ ನಮ್ಮ ಧರ್ಮದ ಏಳಿಗೆಗೆ ಹೊಸ ಅಧ್ಯಾಯವನ್ನೇ ತೆರೆದವರು. ಇಂತಹ ವ್ಯಕ್ತಿಗಳ ಸ್ತಬ್ಧ ಚಿತ್ರ ಪ್ರದರ್ಶನ ಸರ್ಕಾರಕ್ಕೆ ಹೆಮ್ಮೆ. ಇನ್ನು ಸಮಯವಿರುವುದರಿಂದ ಸ್ತಬ್ಧ ಚಿತ್ರಕ್ಕೆ ಅವಕಾಶವನ್ನ ನೀಡಿ ಹಿಂದುಳಿದ ವರ್ಗಗಳ ಗೌರವಕ್ಕೆ ಪಾತ್ರರಾಗಬೇಕಿದೆ. ಗುರುಗಳ ಸ್ತಬ್ಧ ಚಿತ್ರ ನಿರಾಕರಿಸಿದ್ದಲ್ಲಿ ಕ್ರಾಂತಿಯಾದೀತು ಎಚ್ಚರ ಎಂದಿದ್ದಾರೆ.
ನಾವು ಸಾರಬೇಕಾಗಿದೆ. ಯಾಕಂದ್ರೆ ಇವತ್ತು ಶೋಷಿತರು, ದಲಿತರು ಯಾರೇ ಇರಲಿ, ಇವತ್ತು ಬಡವರ ಬಗ್ಗೆ ಅವರನ್ನ ಒಂದು ಕೆಟ್ಟದಾಗಿ ನೋಡುವಂತ ಪ್ರವೃತ್ತಿ ಇನ್ನು ನಡೀತಾ ಇದೆ. ಅದಕ್ಕಾಗಿ ನಾವು ಇನ್ನು ಮುಂದಿನ ದಿನಗಳಲ್ಲಿ ನಾರಾಯಣ ಗುರುಗಳ ತತ್ವವನ್ನು ಅಳವಡಿಸಿತು ಅಳವಡಿಸಿ ಹಾಗೆ ನಮ್ಮ ಈ ಗಣರಾಜ್ಯೋತ್ಸವದ ಪರೇಡಿಯಲ್ಲಿ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನು ಇನ್ನೂ ಅವಕಾಶ ಇದೆ, ಇನ್ನೂ ಇನ್ನೂ ಸೆಲೆಕ್ಷನ್ ಆಗಲಿಲ್ಲ, ಅದನ್ನ ಇವತ್ತಿಗೂ ಅವಕಾಶ ಇದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಹಾಗೂ ಪ್ರಧಾನಮಂತ್ರಿಗಳು ಮೋದಿಯವರು ಇವತ್ತು ಇದನ್ನ ಪರಿಗಣಿಸಿ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನು ಮೆರವಣಿಗೆಯಲ್ಲಿ ಅವಕಾಶ ಕೊಡಬೇಕು. ಒಂದು ವೇಳೆ ಕೊಡದೇ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಸಮಾಜ ಹಿಂದೂ ಧರ್ಮದ ಪರವಾಗಿ ನಾವು ಅವರ ವಿರುದ್ಧ ಪ್ರತಿ ಕೇಂದ್ರ ಸರ್ಕಾರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಪರಿಶಿಷ್ಟ ವರ್ಗಗಳ ತಾಲೂಕಾಧ್ಯಕ್ಷ ಅಶೋಕ್ ಶೆಡಗೇರಿ, ಉಪಾಧ್ಯಕ್ಷ ಗಣೇಶ್ ನಾಯ್ಕ್, ಬೊಬ್ರುವಾಡ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಗಣೇಶ್ ನಾಯ್ಕ್, ಜೀವನ್ ನಾಯ್ಕ್, ಹಿಂದುಳಿದ ವರ್ಗಗಳ ವಿಭಾಗದ ರಾಜು ಹರಿಕಂತ್ರ, ನಾಗೇಂದ್ರ ನಾಯ್ಕ್, ಸಂತೋಷ್ ನಾಯ್ಕ್ ಉಪಸ್ಥಿತರಿದ್ದರು. ಕಳೆದ ಹಲವಾರು ವರ್ಷಗಳಿಂದ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಿದ್ದರೂ ಸರ್ಕಾರ ನಮಗೆ ಅನ್ಯಾಯವೆಸಗುತ್ತಿದೆ. ಮೂವತ್ತೊಂಬತ್ತು ದಿನಗಳಿಂದ ತರಗತಿಗಳನ್ನು ಬಹಿಷ್ಕರಿಸಿ ನಮ್ಮ ಬೇಡಿಕೆಯನ್ನ ಈಡೇರಿಸಿ ಎಂದು ಸರ್ಕಾರಕ್ಕೆ ಮನವಿ ಮಾಡುತ್ತಿದ್ದರೂ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳದೆ ಇರೋದು ಬಹಳ ಬೇಸರ ತಂದಿದೆ ಎಂದು ಅತಿಥಿ ಉಪನ್ಯಾಸಕರ ಸಂಘದ ಪ್ರಮುಖ ಕೃಷ್ಣಗೌಡ ಹೇಳಿದರು.
ಸೋಮವಾರ ಅತಿಥಿ ಉಪನ್ಯಾಸಕರ ಸಂಘದ ವತಿಯಿಂದ ಅಂಕೋಲಾ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಮನವಿ ಸಲ್ಲಿಸಿ ಮಾತನಾಡಿ, ಅಂಕೋಲಾ ತಾಲೂಕಿನ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ನಲವತ್ಮೂರು ಜನ ಅತಿಥಿ ಉಪನ್ಯಾಸಕರು ಸೇವೆ ಸಲ್ಲಿಸುತ್ತಿದ್ದು, ಇವರೆಲ್ಲರ ಬದುಕು ಡೋಲಾಯಮಾನವಾಗಿದೆ. ಸರ್ಕಾರ ಅತಿಥಿ ಉಪನ್ಯಾಸಕರಿಗೆ ಸಿಹಿ ಸುದ್ದಿ ನೀಡುತ್ತೇವೆ ಎಂದು ಹೇಳಿದೆಯಾದರೂ ಅತಿಥಿ ಉಪನ್ಯಾಸಕರ ಬೇಡಿಕೆ ಈಡೇರಿಸದೆ ಎಂಟು ಗಂಟೆಗಳ ಕಾರ್ಯಭಾರವನ್ನ ಹದಿನೈದು ಗಂಟೆಗಳಿಗೆ ಏರಿಸಿ ಈ ಕಾರ್ಯಭಾರ ಹೆಚ್ಚಿಸಿರುವುದರಿಂದ ಈಗಿರುವ ಅತಿಥಿ ಉಪನ್ಯಾಸಕರಲ್ಲಿ ಅರ್ಧದಷ್ಟು ಅತಿಥಿ ಉಪನ್ಯಾಸಕರು ಕೆಲಸ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬಂದೊದಗಿದೆ. ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದು, ಬೇರೆ ಉದ್ಯೋಗ ನಿರ್ವಹಿಸಲು ವಯೋಮಿತಿ ಮೀರಿದೆ. ಈ ಉದ್ಯೋಗವನ್ನೇ ನಂಬಿ ಬದುಕು ಕಟ್ಟಿಕೊಂಡ ಅತಿಥಿ ಉಪನ್ಯಾಸಕರು ಸರ್ಕಾರದ ಈ ಕ್ರಮದಿಂದ ಉದ್ಯೋಗ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕುವ ಸಾಧ್ಯತೆಗಳಿವೆ. ತಕ್ಷಣ ಸರ್ಕಾರ ಅತಿಥಿ ಉಪನ್ಯಾಸಕರ ಬೇಡಿಕೆಗಳನ್ನ ಈಡೇರಿಸಿ ವಿದ್ಯಾರ್ಥಿಗಳ ಹಿತ ಕಾಪಾಡಬೇಕು, ಜೊತೆಯಲ್ಲಿ ಅತಿಥಿ ಉಪನ್ಯಾಸಕರ ಬದುಕಿಗೆ ದಾರಿ ಮಾಡಿಕೊಡಬೇಕು ಎಂದು ಆಗ್ರಹಿಸಿದರು.
ನಮ್ಮ ಅತಿಥಿ ಉಪನ್ಯಾಸಕರಲ್ಲಿರ್ತಕ್ಕಂಥ ಬೇ ಬೇಗುದಿಯನ್ನು ಹೋಗಲಾಡಿಸಲಿಕ್ಕೆ ಅಸಾಧ್ಯವಾಗಿದೆ. ಹಾಗಾಗಿ ನಮ್ಮಲ್ಲಿರುವ ಹದಿನಾಲ್ಕು ಸಾವಿರದ ಐದುನೂರ ಎಪ್ಪತ್ತೆಂಟು ಅತಿಥಿ ಉಪನ್ಯಾಸಕರಲ್ಲಿ ಏಳೂವರೆ ಸಾವಿರ ಜನ ಮನೆಗೆ ಹೋಗುವ ಪರಿಸ್ಥಿತಿಯನ್ನು ಸರ್ಕಾರ ಈಗ ತಂದಂಥ ವರದಿಯಲ್ಲಿ ಪರಿಗಣಿಸಿದಂತ ಹೇಳ್ತಿದ್ವಿ. ಏನು ಮಾಡಿದೆ ಅಂದರೆ, ಸರ್ಕಾರ ಘನದಾಗಿ ನಮ್ಮ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ನೋಡಿದಾಗ ಮೂವತ್ತೆರಡು ಸಾವಿರ ಮಾಡಿದ್ವಿ, ಮೂವತ್ತು ಸಾವಿರ ಮಾಡಿದ್ವಿ ಅನ್ನೋದೇ ಹೈಲೈಟ್ ಆಗಿದೆ. ಬಿಟ್ಟರೆ ಅಲ್ಲಿ ಸರ್ಕಾರ ಮಾಡಿದ ಒಳ ಸಂಚು ಏನಿದೆ ಅಂದರೆ, ಹಿಂದೆ ಎಂಟು ಗಂಟೆ ತರಗತಿಯನ್ನು ಮಾಡಿ ಹನ್ನೊಂದು ಹದಿಮೂರು ಸಾವಿರ ಕೊಡ್ತಾಯಿತ್ತು. ಈಗ ಆ ಎಂಟು ಗಂಟೆಯನ್ನು ಹದಿನೈದು ಗಂಟೆ ಮಾಡಿ ಮೂವತ್ತು ಮೂವತ್ತೆರಡು ಸಾವಿರ ಅಂತ ಮಾಡಿದೆ. ಒಬ್ಬರ ಹೊಟ್ಟೆ ಮೇಲೆ ಕಾಲು ಹೊಡೆದು ಇನ್ನೊಬ್ಬರಿಗೆ ಕೊಡುವಂಥ ಪರಿಸ್ಥಿತಿ ಆಗಿದೆ.
ಈ ಸಂದರ್ಭದಲ್ಲಿ ಗಣೇಶ್ ನಾಯ್ಕ್, ಸಂತೋಷ್ ಬಾಂದೇಕರ್, ವಿನೋದ್ ಶಾನ್ಬಾಗ್, ಜ್ಯೋತಿ ಲಕ್ಷ್ಮೀ ನಾಯ್ಕ್, ಅರ್ಚನಾ ನಾಯ್ಕ್, ಅಶ್ವಿನಿ ಕುರ್ಡೇಕರ್, ಲಕ್ಷ್ಮೀ ನಾಯ್ಕ್, ಸಚಿನ್ ಭಂಡಾರಿ, ಸಂತೋಷ್ ಹಳನ್ಕರ್, ನಾಗರಾಜ್ ನಾಯ್ಕ್, ಬಳೆಗಾರ್ ಧರ್ಮೇಂದ್ರ, ಪ್ರಶಾಂತ್ ಮಹಾಲೆ, ಪ್ರಜ್ವಲ್ ನಾಯ್ಕ್ ಉಪಸ್ಥಿತರಿದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar.